ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ವಶೀಕರಣ, ಲೈಫ್ ಲಾಂಗ್ ವಶೀಕರಣ. ಹೀಗೆ ಯಾರಿಗಾದ್ರೂ ವಶೀಕರಣ ಮಾಡಿದರೆ ಎರಡು ದಿನ, ಎರಡು ತಿಂಗಳು, ಆರು ತಿಂಗಳು ಇರುತ್ತೆ. ಬಟ್ ಈ ವಶೀಕರಣ ಇದರ ವಿಶೇಷತೆ ಲೈಫ್ ಲಾಂಗ್ ಇರುತ್ತೆ. ಅದ್ರ ಬಗ್ಗೆ ತಂದುಕೊಟ್ಟಿದ್ದೀನಿ. ಅದು ಹೇಗೆ ಏನು ತಿಳ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು. ಬನ್ನಿ ಅದರ ವಿಧಿ ವಿಧಾನ ತಿಳ್ಕೊಳ. ಇದಕ್ಕೇನಿಲ್ಲ, ನೀವು ಇಷ್ಟಪಟ್ಟರು ಇದನ್ನು ಗಂಡ ಹೆಂಡ್ತಿರ್ಬೇಕಿದ್ರೂ ಮಾಡ್ಬೋದು, ಅತ್ತೆ ಸೊಸೆ ಮೇಲೆ ಪ್ರಯೋಗ ಮಾಡ್ಬೋದು, ಯಾರ ಮೇಲೆ ಬೇಕಿದ್ರೂ ಮಾಡ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟಪಟ್ಟವರು ನಿಮ್ಮ ಹತ್ರ ಮಾತಾಡ್ತಿಲ್ಲ, ಮಾತು ಬಿಟ್ಟಿದ್ದಾರೆ, ದೂರ ಹಾಕ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಒಂದು ಭೋಜಪತ್ರೆ ತಂದು ಇಟ್ಕೊಳ್ಳಿ ಮನೇಲಿ. ಆ ಭೋಜಪತ್ರೆಯ ಮೇಲೆ ಫಸ್ಟ್ ಅವರ ಹೆಸರನ್ನು ಬರೀರಿ, ಆಮೇಲೆ ಕೆಳಗಡೆ ಪ್ಲಸ್ ಪ್ಲಸ್ ಬರೆದ್ಬಿಟ್ಟು ಅದ್ರ ಕೆಳಗಡೆ ನಿಮ್ಮ ಹೆಸರು ಬರೆದು ಅದ್ರ ಕೆಳಗಡೆ ಮಂ ವಶಂ ಕುರು ಕುರು ಸ್ವಾಹ ಅಂತ ಬರೆದ್ಬಿಟ್ಟು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು ಸಾವಿರದ ಎಂಟು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಈ ಕ್ರಿಯೆ ಸತತವಾಗಿ ಹನ್ನೊಂದು ದಿನ ಮಾಡಬೇಕಾಗುತ್ತೆ. ಮೊದಲಿಗೆ ಮಂಗಳವಾರ ಇಲ್ಲ ಶುಕ್ರವಾರ ಸ್ಟಾರ್ಟ್ ಮಾಡಿ ಸತತವಾಗಿ ಹನ್ನೊಂದು ದಿನ ಮಾಡಿ ಆದ ಬಳಿಕ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಖಾಲಿಯ ಸ್ಥಳದಲ್ಲಿ ಮಣ್ಣು ಹಾಗಿದು ಹೂತಾಕ್ಬಿಡಿ. ಅದು ಮಾಡಿ ಬಂದಿದ್ದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸ್ನೇಹಿತರೆ ನಿಮಗೆ ರಿಸಲ್ಟ್ ಬರುತ್ತೆ. ಅವ್ರ ಕಡೆಯಿಂದ ಫೋನ್ ಕಾಲ್ ಬರ್ಬೋದು, ಮೆಸೇಜ್ ಬರ್ಬೋದು, ವಾಟ್ಸಪ್, ಟ್ವಿಟ್ಟರ್, ಈ ಫೇಸ್ಬುಕ್ ಮೆಸೆಂಜರ್ ಏನಾದರೂ ಸರಿ, ಯಾವುದಾದರೂ ಒಂದು ರೀತಿಯಲ್ಲಿ ನಿಮಗೆ ಅವರ ಮೆಸೇಜ್ ಖಂಡಿತ ಬಂದು ಸೇರುತ್ತೆ, ಇಲ್ಲ ಫೋನ್ ಕಾಲ್ ಬರುತ್ತೆ ಸ್ನೇಹಿತರೆ. ಅದಕ್ಕೆ ಮಂತ್ರ ಹೀಗಿದೆ: ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕೃತ ಅಮ್ಮುಖಿ ಮಹಾವಶ್ಯಂ ಯಾವ ಜೀವಂ ಕುರು ಪ್ರಭು. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಡಿಸ್ಪ್ಲೇ ಮೇಲೆ ಕೂಡ ಮಂತ್ರ ಹಾಕ್ತಾ ಇದ್ದೀನಿ, ಕರೆಕ್ಟಾಗಿ ನೋಡಿ ಉಚ್ಚಾರಣೆ ಮಾಡಿ ಬರೀರಿ ಸ್ನೇಹಿತರೆ. ದೇವದೇವ ಗಣಾಧ್ಯಕ್ಷ ಸುರಾಸುರ ನಮಸ್ಕೃತ ಅಮ್ಮುಕ್ಕಿ ಮಹಾವಶ್ಯಂ ಯಾವ ಜೀವಂ ಕುರು ಪ್ರಭೋ. ಅದನ್ನು ನಾನು ಸಾವಿರದ ಎಂಟು ಸಾರಿ ಬಯಟ್ ಮಾಡಿ ಮಾಡಿ ಸ್ನೇಹಿತರೆ, ನಿಮ್ಮ ಕಳೆದೋದ ಪ್ರೀತಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಹತ್ರ ಬಂದು ಸೇರುತ್ತೆ ಸ್ನೇಹಿತರೆ.